ಆವಲಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಯಶಸ್ವಿಯಾಗಿ ನಡೆದ ವಿಶೇಷ ಮಹಿಳಾ ಗ್ರಾಮ ಸಭೆ. ಬೆಂಗಳೂರು ಪೂರ್ವ ತಾಲೂಕಿನ ಆವಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ವಿಶೇಷವಾಗಿ ಮಹಿಳಾ ದಿನಾಚರಣೆ ಮತ್ತು ವಿಶೇಷ ಮಹಿಳಾ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಆವಲಹಳ್ಳಿ ಇರುವ ಮುನೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಈ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು, ಆಗಮಿಸಿದ್ದ ಮಹಿಳೆಯರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಅರಿಶಿನ ಕುಂಕುಮ ಬಾಗಿನ ನೀಡುವ ಮುಖಾಂತರವಾಗಿ ತಳಿರು ತೋರಣ ರಂಗೋಲೆಯಿಂದ ಆವರಣವನ್ನು ಸಿಂಗರಿಸಿ ಈ ಒಂದು ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ, ಸಂಪನ್ಮೂಲ ವ್ಯಕ್ತಿಗಳಿಂದ ಮಹಿಳಾ ದಿನಾಚರಣೆ ವಿಶೇಷ ಗ್ರಾಮ ಸಭೆಯ ಮಹತ್ವ ಮತ್ತು ಮಹಿಳೆಯರಿಗೆ ಸರ್ಕಾರ ಮತ್ತು ಗ್ರಾಮ ಪಂಚಾಯತಿಯಿಂದ ಸಿಗುವ ಸೌಲಭ್ಯಗಳ ಮಾಹಿತಿಯನ್ನು ಮತ್ತು ಅರಿವನ್ನು ಮೂಡಿಸಲಾಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಮಿತಾ ತೇಜುಗೌಡರವರು, ಕಾರ್ಯದರ್ಶಿ ಅಮರೇಶ್ ಅವರು, ಮುಖ್ಯ ಲೆಕ್ಕ ಪರಿಶೋಧಕರಾದ ವೇಣುಗೋಪಾಲ್ರವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿಲ್ಪಾ ನಾಗರಾಜ್ ಅವರು, ಉಪಾಧ್ಯಕ್ಷರಾದ ರವಿರವರು ಸೇರಿದಂತೆ ಇತರ ಸದಸ್ಯರುಗಳು ಹಾಗೂ ಸಿಬ್ಬಂದಿ ವರ್ಗದವರು ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯಿಂದ ವಿಕಲಚೇತನರಿಗೆ ಸಲಕರಣೆಗಳನ್ನು ಕೂಡ ವಿತರಿಸಲಾಯಿತು. ಕಾರ್ಯದರ್ಶಿ ಅಮರೇಶ್ ಸೇರಿದಂತೆ ವೇಣುಗೋಪಾಲ್ರವರು ಹಾಗೂ ವಿವಿಧ ಇಲಾಖೆಗಳಿಂದ ಆಗಮಿಸಿದ್ದ ಸಂಪನ್ಮೂಲ ವ್ಯಕ್ತಿಗಳು ಮಹಿಳೆಯರ ಸಬಲೀಕರಣ, ಮಹಿಳೆಯರ ಸ್ವಾವಲಂಬನೆ ಹಾಗೂ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು.
30ರವರೆಗೂ ವಿವಿಧ ಕಾರ್ಯಕ್ರಮಗಳು ಗ್ರಾಮ ಪಂಚಾಯತಿ ಮಹಿಳೆಯರಿಗಾಗಿ ಮೀಸಲಿಟ್ಟು ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಈಗಾಗಲೇ ಪ್ರಾರಂಭ ಇವತ್ತಿಂದ ಚಾಲನೆ ಆಗ್ತವೆ. ಹಂತ ಹಂತವಾಗಿ ಕಾರ್ಯಕ್ರಮಗಳು ನಮ್ಮ ಆಶಾ ವರ್ಕರ್ಸು, ಅಂಗನವಾಡಿ ವರ್ಕರ್ಸು ಮತ್ತೆ ನಮ್ಮ SHG ಗ್ರೂಪ್ನವರು, ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ವಿವಿಧ ಕಾರ್ಯಕ್ರಮಗಳನ್ನು ಅವ್ರದೇ ಹಂತದಲ್ಲಿ ಮಾಡ್ಕೊಂಡ್ ಬರ್ತಾರೆ, ಇನ್ಕ್ಲೂಡಿಂಗ್ ಲೈಬ್ರರಿ ಅವರು ಸೇರ್ಕೊಂಡು. ಈ ಕಾರ್ಯಕ್ರಮಗಳಲ್ಲಿ ಆಸಕ್ತ ಮಹಿಳೆಯರು ಭಾಗವಹಿಸಬಹುದು. ಅವರಿಗೆ ವಿಶೇಷ ಬಹುಮಾನ ಕೊನೆ 30ನೇ ತಾರೀಕು, ಜೂನ್ 30ನೇ ತಾರೀಕು ಸಮಾರೋಪ ಸಮಾರಂಭ ಏನ್ ಮಾಡ್ತೀರಿ, ಅವತ್ತು ಬಹುಮಾನ ಸಹ ಅವರಿಗೆ ಲಭಿಸ್ತದೆ.
ಈ ದಿನ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಮಹಿಳಾ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿದೀವಿ. ಇದರ ಉದ್ದೇಶ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಮಾರ್ಚ್ 8ನ್ನ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನಾಗಿ ಇಡೀ ವಿಶ್ವದಲ್ಲೇ ಆಚರಣೆ ಮಾಡ್ತೇವೆ. ಈ ಒಂದು ದಿನಾಚರಣೆನ ಏನಕ್ಕೆ ಆಚರಣೆ ಮಾಡ್ಬೇಕು ಅಂತೇಳಿ ನಮ್ಮಲ್ಲಿ ಮಹಿಳೆಯರಿಗೆ ಮೊದಲು ಈ ರೀತಿ ಸಭೆ ಸಮಾರಂಭಗಳಲ್ಲಿ ನಾವು ಭಾಗವಹಿಸೋದಾಗ್ಲಿ ಅಥವಾ ಒಂದು ವಿದ್ಯಾಭ್ಯಾಸ ಮಾಡ್ಲಿಕ್ಕಾಗ್ಲಿ ಅಥವಾ ವೋಟ್ ಮಾಡ್ಲಿಕ್ಕೂ ಸಹ ನಮ್ಮ ದೇಶದಲ್ಲಿ ನಮ್ಗೆ ಅಧಿಕಾರ ಇರ್ಲಿಲ್ಲ. ಆ ಅಧಿಕಾರನ ನಮ್ಮ ಹಿಂದಿನ ನಾಯಕರುಗಳಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿ ನಮ್ಗೆ ಅಧಿಕಾರ ತಂದ್ಕೊಟ್ಟಿದ್ದಾರೆ. ಹಾಗೇನೆ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸನ ಮಾಡಿಸ್ಬೇಕು ಅಂತ ಹೇಳಿ ಹಿಂದೆ ಹಲವಾರು ಮಹನೀಯರು, ಅದರಲ್ಲಿ ಜ್ಯೋತಿಬಾ ಫುಲೆ ದಂಪತಿಗಳು ಸಹ ಅವರು ಮೊದಲನೆಯವರು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡಬೇಕು ಅಂತ ಹೇಳಿ ಅವರು ಆ ಕಾಲದಲ್ಲೇ ಹೋರಾಟ ಮಾಡಿ ನಮ್ಗೆಲ್ಲ ಈ ನಾವೆಲ್ಲ ಸ್ಟೇಜ್ ಅಲ್ಲಿ ನಿಂತಿರ್ಬೇಕಾದ್ರೆ ಅವ್ರಿಗೆಲ್ಲ ನಾವು ನೆನೆಸ್ಕೊಂಡು ಕೃತಜ್ಞತೆಗಳನ್ನ ಹೇಳ್ಬೇಕು. ಸರ್ಕಾರದಿಂದನೂ ಸಹ ಒಂದು ಆದೇಶ ಮಾಡಿದ್ದಾರೆ, ಮಾರ್ಚ್ 8ರಿಂದ ಜೂನ್ 30ರವರೆಗೆ ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯಿತಿ ಅಭಿಯಾನವನ್ನ ಆಚರಣೆ ಮಾಡ್ಬೇಕು ಅಂತ ಹೇಳಿ. ಈ ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯಿತಿ ಅಭಿಯಾನ ಯಾಕೆ ಮಾಡ್ಬೇಕು ಅಂತಂದ್ರೆ, ನಮ್ಮ ಮಹಿಳೆಯರಿಗೆ ಎಲ್ಲಿ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅದನ್ನೆಲ್ಲ ನಾವು ಒಂದು ಪಟ್ಟಿ ಮಾಡಿ ನಮ್ಮ ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಅದನ್ನ ಮಂಡಿಸಿ ಅದರ ಬಗ್ಗೆ ತೀರ್ಮಾನಗಳನ್ನ ತಗೊಂಡು ಯಾವುದೇ ಮಹಿಳೆಯರಿಗೂ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಇದನ್ನ ನಾವು ಕಂಡಿಡ್ಕೊಳ್ಬೇಕು ಅಂತ ಹೇಳಿ ನಾವು ಆ ಒಂದು ಇದನ್ನು ಸಹ ಇವತ್ತೇ ನಾವು ಮೊನ್ನೆ 8ನೇ ತಾರೀಕು ಪ್ರಾರಂಭ ಮಾಡ್ಬೇಕಾಗಿತ್ತು, ಕಾರಣಾಂತರಗಳಿಂದ ಮಾಡ್ಲಿಲ್ಲ. ಸೊ ಹಾಗಾಗಿ ನಾವು ಮಾರ್ಚ್ 8ರಿಂದ ಜೂನ್ 30ರವರೆಗೂ ಈ ಒಂದು ವಿವಿಧ ಕಾರ್ಯಕ್ರಮಗಳನ್ನ ನಿಮ್ ನಿಮ್ಮ ವಾರ್ಡ್ಗಳಿಗೆ ಬಂದು ನಾವು ಮಾಡ್ತೀವಿ. ದಯವಿಟ್ಟು ನೀವು ಏನೇ ಒಂದು ಸಮಸ್ಯೆ ಇರ್ಬೋದು, ನೀರ್ದೇ ಒಂದು ಸಮಸ್ಯೆ ಅಲ್ಲ, ಚರಂಡಿ ಒಂದು ಸಮಸ್ಯೆ ಅಲ್ಲ, ಅಥವಾ ರಸ್ತೆ ಆ ಸಮಸ್ಯೆಗಳೆಲ್ಲ, ಅದು ಬಿಟ್ಟು ನಿಮ್ಮ ಈಗ ಆಂತರಿಕ ನಿಮ್ಮ ಮನೆಗಳಲ್ಲಿ ಏನಾದ್ರೂ ಒಂದು ಸಮಸ್ಯೆ ಆಗ್ತಾ ಇರ್ಬೋದು, ನಿಮ್ಗೆ ಮಹಿಳೆಯರು ಇರ್ಬೋದು, ಮತ್ತೆ ವಯೋವೃದ್ಧರು ಇರ್ತೀರಾ, ನೀವೆಲ್ಲ ಅದನ್ನ ನಮ್ಗೆ ಹೇಳ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನಾವು ಅಲ್ಲಲ್ಲೇ ಸಲಹಾ ಪೆಟ್ಟಿಗೆಗಳನ್ನ ಸಹ ಇಡ್ತೀವಿ. ಸೊ ಅದ್ರಲ್ಲಿ ನೀವು ಬರ್ದ ಹಾಕಿದ್ರೆ ನಾವು ನಿಮ್ಮ ಹೆಸರು ನಂಬರು ಬರ್ದಾಕಿದ್ರೆ ನಿಮ್ಗೆ ಏನ್ ಸಮಸ್ಯೆ ಇರುತ್ತೆ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಅದನ್ನ ಒಂದು ಬಗೆಹರಿಸುವಂತಹ ಪರಿಹಾರವನ್ನ ನಮ್ಮ ಗ್ರಾಮ ಪಂಚಾಯತಿ ಸಭೆಯಲ್ಲಿ ಮಂಡಿಸಿ ನಾವು ನಮ್ಮ ಆಡಳಿತ ಮಂಡಳಿಯ ಒಪ್ಪಿಗೆ ಪಡೆದು ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತೀನಿ. ಕಾಲದಲ್ಲಿ ಹೆಣ್ಮಕ್ಳನ್ನ ತುಂಬಾ ಶಾಲೆಗೆ ಯಾರು ಕಳಿಸ್ತಾ ಇರ್ಲಿಲ್ಲ ಅಂತ ಒಂದ್ ಇದ್ರಲ್ಲೂ ಸಹ ನಮ್ಮಮ್ಮ ಏನು ಓದಿರ್ಲಿಲ್ಲ, ಬರ್ದಿರ್ಲಿಲ್ಲ, ಬರೆಯೋದು ಬರ್ತಾ ಇರ್ಲಿಲ್ಲ ಅವ್ರಿಗೆ. ಅಂತವ್ರು ನನ್ ಮಗಳು ಓದ್ಬೇಕು, ಒಂದು ಅಧಿಕಾರಿ ಆಗ್ಬೇಕು ಅಂತ ಹೇಳಿ ತುಂಬಾ ಆಸೆ ಹೊದ್ಕೊಂಡಿದ್ರು. ನನ್ಗಂತೂ ತುಂಬಾ ತೃಪ್ತಿ ಇದೆ, ಅಟ್ಲೀಸ್ಟ್ ಎಷ್ಟೇ ಕಷ್ಟ ಬಂದ್ರು ನಾನ್ ಬಿಡದೆ ಏನಾದ್ರೂ ಒಂದು ಅಚೀವ್ ಮಾಡಿದೀನಿ ಅಂತ. ನಾನು ಎಲ್ಲಾ ತಾಯಂದ್ರಲ್ಲೂ ಕೇಳ್ಕೊಳ್ಳೋದೇನು ಅಂದ್ರೆ, ಮೊದ್ಲು ನಿಮ್ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡ್ಸಿ. ವಿದ್ಯಾಭ್ಯಾಸ ಕೊಡ್ಸಿದ್ರೆ ಅವರೇ ಮುಂದೆ ನಿರ್ಧಾರಗಳನ್ನ ತಗೊಳ್ತಾರೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದನ್ನ. ಈಗಂತೂ ಮಾಧ್ಯಮಗಳು ತುಂಬಾ ಮುಂದುವರೆದಿದ್ದಾವೆ, ಟಿವಿಲಿ ನೋಡ್ತಾ ಇರ್ತೀರಾ, ಫೇಸ್ಬುಕ್, ಯೂಟ್ಯೂಬ್ ಎಲ್ಲಾದ್ರಲ್ಲೂ ನೋಡ್ತಾ ಇರ್ತೀರಾ. ಮತ್ತೆ ನಮ್ ಹೆಣ್ಮಕ್ಳಿಗೆಲ್ಲ ಏನೇನೋ ಅಧಿಕಾರ ಇದೆ, ಮತ್ತೆ ಏನೇನೋ ಕಾನೂನುಗಳಿದೆ ಎಲ್ಲಾನು ತಿಳ್ಕೊಂಡಿರ್ತೀರಾ. ದಯವಿಟ್ಟು ಎಲ್ಲಾ ತಾಯಂದ್ರನ್ನ ಕೇಳ್ಕೊಳ್ಳೋದಷ್ಟೇ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ ಅಂತ ಹೇಳ್ಬಿಟ್ಟು.
ನ್ಯೂಯಾರ್ಕ್ ನಲ್ಲಿ 15,000 ಮಹಿಳೆಯರು, ಇವ್ರು ಯಾರು ಅಂತಂದ್ರೆ ನ್ಯೂಯಾರ್ಕ್ ಸಿಟಿಯಲ್ಲಿ 15,000 ಮಹಿಳೆಯರು. ಇವ್ರು ಯಾರಪ್ಪ ಅಂತಂದ್ರೆ ಗಾರ್ಮೆಂಟ್ಸ್ ನಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರು. ಇವ್ರನ್ನ ಯಾವ ರೀತಿ ದುಡಿಸ್ಕೊಳ್ತಾ ಇದ್ರು ಅಂದ್ರೆ ಸಮಯದ ಪರಿಜ್ಞಾನನೇ ಇಲ್ಲ.
ತುಂಬಾ ಲಾಂಗ್ ಟೈಮ್ ಕೆಲಸ ಮಾಡಿಸ್ತಾ ಇದ್ರು, ಮತ್ತೆ ಪೇಮೆಂಟ್ ಅನ್ನ ಕಡಿಮೆ ಕೊಡ್ತಾ ಇದ್ರು, ತುಂಬಾ ಕಮ್ಮಿ ಪೇಮೆಂಟ್ ಅನ್ನು ಕೊಡ್ತಾ ಇದ್ರು. ಆಗ ಈ ಮಹಿಳೆಯರಲ್ಲಿ ಯಾರಲ್ಲೂ ಒಂದು ಪ್ರೇರೇಪಣೆಯಾಗಿ ಯಾಕೆ ನಾವು ಇಷ್ಟೊತ್ತು ಕೆಲಸ ಮಾಡಿದ್ರೆ ನಮ್ಗೆ ಸಂಬಳ ಕಮ್ಮಿ ಕೊಡ್ತಾರೆ ಅಂತಕ್ಕಂಥ ಚರ್ಚೆಗಳು ಅವರಲ್ಲೇ ಪ್ರಾರಂಭ ಆಗಿ ಒಬ್ರಿಗೊಬ್ರು ಮಾತಾಡ್ಕೊಂಡು 15,000 ಜನ ಏನು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರು ಅವರೆಲ್ಲರೂ ಬೀದಿಗೆ ಬಂದ್ಬಿಟ್ರು. ಏನಕ್ಕೆ ಬೀದಿಗೆ ಬಂದ್ಬಿಟ್ರು ಅಂದ್ರೆ ನಮ್ಗೆ ಒಂದು ಟೈಮ್ ಅನ್ನ ಫಿಕ್ಸ್ ಮಾಡ್ಬೇಕು, 6 ಅವರ್ಸ್ 8 ಅವರ್ಸ್ ಅನ್ನೋದನ್ನ ಟೈಮಿಂಗ್ಸ್ ಅನ್ನ ಫಿಕ್ಸ್ ಮಾಡ್ಬೇಕು, ಮತ್ತೆ ಅದಕ್ಕೆ ತಕ್ಕ ಹಾಗೆ ನಮ್ಗೆ ಕೂಲಿಯನ್ನ ಕೊಡ್ಬೇಕು ಅಂತ ಇವರೆಲ್ಲ ಬೀದಿಗೆ ರ್ಯಾಲಿ ಮಾಡ್ಕೊಂಡು ಬಂದ್ರು. ಇದು ಮಹಿಳಾ ದಿನಾಚರಣೆಯ ವಿಶೇಷ. ಅದ ಕ್ಲಾರಾ ಜೆಟಿನ್ ಅಂತ, ಕ್ಲಾರಾ ಜೆಟಿನ್ ಅಂತಕ್ಕಂತ ಮಹಿಳೆ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ 1911ರಲ್ಲಿ ಆಚರಣೆ ಮಾಡೋದಕ್ಕೆ ಏನ್ ಮಾಡಿದ್ರು, ಪ್ರೇರೇಪಣೆಯನ್ನ ಕೊಟ್ರು. ಸಮಾಜದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಅವರಲ್ಲಿರ್ತಕ್ಕಂಥ ಸಮಸ್ಯೆಗಳೇನಿದೆ ಅದರಿಂದ ಹೊರಬರ್ಬೇಕು. ಅವ್ರಿಗೇನಾದ್ರೂ ಅನ್ಯಾಯ ಆಗ್ತಾ ಇದ್ರೆ ಸಮಾಜದಲ್ಲಿ ಆಗ್ಬೋದು, ಮನೆಯಲ್ಲೇ ಆಗ್ಬೋದು, ಮನೆಯಲ್ಲಿರ್ತಕ್ಕಂಥ ಸದಸ್ಯರ ಮೂಲಕ ಆಗಿರ್ಬೋದು, ಅಥವಾ ಕೆಲಸ ಮಾಡುವಂತ ಜಾಗದಲ್ಲಿ ಆಗಿರ್ಬಹುದು. ಆ ಒಂದು ಸಮಸ್ಯೆಗಳು ಅವ್ರಿಗೆ ಎದುರಾದಾಗ ಅವ್ರು ಯಾರ ಹತ್ರನೂ ಹೇಳ್ಕೊಳ್ಳಕ್ಕೆ ಆಗದೆ ಇರುವಂತ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಅವ್ರಿಗೆ ಒಂದು ಅವಕಾಶ ಸಿಗ್ಲಿ, ಅದನ್ನ ಹೇಳ್ಕೊಂಡು ಅದರಿಂದ ಹೊರಬರ್ಲಿ, ಅವ್ರಿಗೆ ಧೈರ್ಯವನ್ನ ತುಂಬುವಂತ ಒಂದು ಪ್ರೋಗ್ರಾಮ್ ಅನ್ನ ಈ ಮಹಿಳೆಯ ದಿನಾಚರಣೆ ಅಂತ ವಿಶ್ವಸಂಸ್ಥೆ ಏನ್ ಮಾಡ್ತು, ಆಚರಣೆ ಮಾಡಿಸ್ತು. ನಮ್ಮ
ಹೆಚ್ಚಿನ ಮಹಿಳೆಯರು ಸದಸ್ಯರಾಗಿದ್ದಾರೆ. ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಷ್ಟೇ ಅಲ್ಲ, ನಮ್ಮ ರಾಜ್ಯದಲ್ಲಿ 50%ಕ್ಕೂ ಹೆಚ್ಚು ಮಹಿಳೆಯರು ಸದಸ್ಯರಾಗಿದ್ದಾರೆ. ನೀವು ಮಹಿಳೆಯರು ಅಂತ ಹೇಳ್ಬಿಟ್ಟು ಅರ್ಧಕ್ಕೆ ಶಾಲೆಯನ್ನು ಬಿಡಿಸಬೇಡಿ, ದಯವಿಟ್ಟು ಅವ್ರನ್ನ ಒಂದು ವಿದ್ಯಾವಂತರನ್ನಾಗಿ ಮಾಡಿ. ಇವತ್ತಿನ ದಿವಸ ಎಷ್ಟೋ ಜನ DC ಗಳಿರ್ಬೋದು ಅಥವಾ AC ಗಳಿರ್ಬೋದು, ಅವ್ರಿಗೆಲ್ಲ ಅವಕಾಶ ಇದೆ. ಬರೀ ಅಷ್ಟೇ ಅಲ್ಲ, ನಮ್ಮ ಮೊನ್ನೆ ಒಂದು ಮೀಟಿಂಗ್ ತಗೊಂಡು ನಮ್ಮ CEO madam ಹೇಳ್ತಾ ಇದ್ರು, ಬರೀ ಏನು ಚಾಲಕರಾಗಿ ಕೂಡ 50% ಅವ್ರಿಗೆ ಅವಕಾಶಗಳಿದಾವೆ. ಚಾಲನೆ ಮಾಡೋದನ್ನು ಕಲ್ತ್ಕೊಳ್ಳಿ. ಬರೀ ಏನು 2 ವೀಲರ್ ಅಲ್ಲ ಅಥವಾ 3 ವೀಲರ್ ಅಲ್ಲ, ಕಾರ್ ಅಲ್ಲ, ಬಸ್ ಕೂಡ ನಮ್ಮ ಏನ್ ಈಗ ಇದಾರಲ್ಲ CEO madam ಅವರು ಬಸ್ ಚಾಲನೆ ಮಾಡಿ ಬಸ್ ಅನ್ನ ಓಡಿಸಿ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಒಂದು ಸರ್ಕಾರಿ ನೌಕರಿಯಲ್ಲಿ ಕೂಡ 50% ಮೀಸಲಾತಿ ಇದೆ. ದಯವಿಟ್ಟು ಒಂದು ಚಾಲನೆ ಮಾಡೋದನ್ನು ಕೂಡ ಕಲ್ತ್ಕೊಳ್ಳಿ.
ಶಿಕ್ಷಣ ಮತ್ತು ಆರೋಗ್ಯ ಈ ಎರಡು ವಿಷಯಗಳನ್ನ ನಾವು ಮುಖ್ಯವಾಗಿ ಹೆಣ್ಮಕ್ಳಾಗಿ ತಿಳ್ಕೊಳ್ಬೇಕಾಗಿದೆ. ನಮ್ಮ ಆರೋಗ್ಯ ಇಲಾಖೆಯಿಂದ ಅನೇಕ ಸೌಲಭ್ಯಗಳನ್ನ ನಾವು ಹೆಣ್ಣು ಮಕ್ಕಳಿಗೆ, ತಾಯಿಗೆ ಮತ್ತು ಮಗುವಿಗೆ, ವೃದ್ಧರಿಗೆ, ವೃದ್ಧೆಯರಿಗೆ ಈ ಒಂದು ನಿಟ್ಟಿನಲ್ಲಿ ನಾವು ಈ ಅನೇಕ ಸೌಲಭ್ಯಗಳನ್ನ ಕೊಡ್ತಾ ಇದ್ದೀವಿ. ಆರೋಗ್ಯ ಇಲಾಖೆ ಮೂಲಕ ಸರ್ಕಾರ ತಾಯಿ ಮಕ್ಕಳ ಆರೋಗ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನ ರೂಪಿಸಿಕೊಂಡಿದೆ. ಅದರಲ್ಲಿ ನಾವು ಗರ್ಭಿಣಿ ಸ್ತ್ರೀಯರ ಆರೈಕೆ ಇರಬಹುದು, ಮಕ್ಕಳ ಆರೈಕೆ ಇರಬಹುದು, ಮಕ್ಕಳ ಚುಚ್ಚುಮದ್ದಿನ ಕಾರ್ಯಕ್ರಮ ಇರಬಹುದು, ಈ ಒಂದು ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಯೋಜಿಸಿ ಆರೋಗ್ಯವನ್ನ ಮನೆ ಬಾಗಿಲಿಗೆ ತಲುಪಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡಿದೆ.
ಹೆಣ್ಮಕ್ಳಿಗೆ ಮೊದಲೇ ಎರಡು ಹೆಣ್ಮಕ್ಳಿಗೆ ನಾವು ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಮಾಡಿಸೋದು. ಇದ್ರಲ್ಲಿ ಏನಂದ್ರೆ BPL card compulsory ಇರ್ಬೇಕು ಅಂತ ಮಕ್ಳಿಗೆ ಇಬ್ರು ಹೆಣ್ಮಕ್ಳಿಗೆ ಭಾಗ್ಯಲಕ್ಷ್ಮಿ ಯೋಜನೆ ಒಳಪಡುತ್ತೆ. ಇದ್ರಲ್ಲಿ ಮುಂಚೆ ನಿಮ್ಗೆ LIC bond ಅಂತ ಹೇಳಿ ಕೊಡ್ತಾ ಇದ್ರು. ಇವಾಗ ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಹೇಳಿ ಅದನ್ನ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ನೀವು ಸುಕನ್ಯಾ ಸಮೃದ್ಧಿ ಪಾಸ್ಬುಕ್ ನೋಡಿದಿರಲ್ವಾ, ಅದನ್ನ ಕೊಡ್ತೀವಿ ಬಾಂಡ್ ಬದಲಾಗಿ. ಪ್ರತಿ ವರ್ಷ 30,000 ರೂಪಾಯಿ ಗವರ್ಮೆಂಟ್ ಇಂದ ಮಗುವಿನ ಅಕೌಂಟಿಗೆ ಆಡ್ ಹಾಕೊಂಡು ಹೋಗುತ್ತೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ. ಹಾಗೆ ಪೂರ್ಣ ಯೋಜನೆ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಗರ್ಭಿಣಿ ಬಾಣಂತಿಯರಿಗೆ ನಮ್ಮ ಅಂಗನವಾಡಿಯಲ್ಲಿ ಮಧ್ಯಾಹ್ನದ ಹೊತ್ತು ಬಿಸಿಯೂಟವನ್ನ ವಿತರಿಸುವಂತಹ ಒಂದು ಯೋಜನೆ. ಮತ್ತೆ ಸ್ತ್ರೀ ಶಕ್ತಿ ಯೋಜನೆ. ಸ್ತ್ರೀ ಶಕ್ತಿ ಯೋಜನೆ ಅಂತಂದ್ರೆ ಉಳಿತಾಯದ ಮೂಲಕ ಆರ್ಥಿಕ ಸಬಲತೆ ಉಂಟು ಮಾಡೋದು ಈ ಯೋಜನೆಯ ಉದ್ದೇಶ ಆಗಿದೆ. ಹೇಳೋದು, ತಗೊಳ್ಳೋದು, ಹಾಗೆ ನೀವು ವರದಕ್ಷಿಣೆ ಕೊಡಿ ಅಥವಾ ತಗೊಳ್ಳಿ ಅಂತ ಪ್ರೋತ್ಸಾಹ ಕೊಡೋದು ಎಲ್ಲವೂ ತಪ್ಪು. ಆ ತರ ವರದಕ್ಷಿಣೆ ಇದ್ರಲ್ಲಿ ಇನ್ವಾಲ್ವ್ ಆದವರಿಗೆ 5 ವರ್ಷ ಜೈಲು ಶಿಕ್ಷೆ ಇರುತ್ತೆ. ಹಾಗೆ ಇತ್ತೀಚೆಗೆ ನೀವು ನೋಡಿರ್ತೀರ ಫಿಲಂಗಳಲ್ಲಿ ಎಲ್ಲನೂ ಮಕ್ಕಳನ್ನ ಅಥವಾ ಮಹಿಳೆಯರನ್ನ ಟ್ರಾಫಿಕಿಂಗ್ ಮಾಡೋದು, ಅಂದ್ರೆ ಸಾಗಾಣಿಕೆ ಮಾಡೋದ್ರ ಬಗ್ಗೆ ಫಿಲಂಗಳನ್ನ ನೋಡಿರ್ತೀರ. ಅದು ಯಾಕಾಗುತ್ತೆ ಅಂತಂದ್ರೆ ಅನಕ್ಷರತೆ, ಬಡತನ, ಹಾಗೆ ಮೂಢನಂಬಿಕೆ, ಈ ತರ ಮತ್ತೆ ಐಷಾರಾಮಿ ವಸ್ತುಗಳ ಬಗ್ಗೆ ಏನಾದ್ರೂ ಅವರಿಗೆ ಅಟ್ರಾಕ್ಷನ್ ಇದ್ರೆ ಏನ್ ಹೇಳ್ತಾರೆ, ಮನೆ ಕೆಲ್ಸ ಕೊಡಿಸ್ತೀವಿ, ಮದ್ವೆ ಮಾಡ್ಕೋತೀವಿ ಅಥವಾ ನಿಮ್ಗೆ ಏನೋ ಉದ್ಯೋಗ ಕೊಡಿಸ್ತೀವಿ ಅಂತ ಹೆಣ್ಮಕ್ಳನ್ನ ಕರೆಸ್ಕೊತಾರೆ. ಆಮೇಲೆ ಅವ್ರನ್ನ ಮಾರಾಟ ಮಾಡುವಂತದ್ದು ಈ ತರದ್ದು ನಡೀತಿದೆ. ಇಂಥದ್ದೇನೇ ಕಂಡು ಬಂದ್ರು ಮಹಿಳಾ ಸಹಾಯವಾಣಿಗೆ ನೀವು ತಿಳಿಸಿ ಅಂತ ಹೇಳ್ತಾ ಇದುವರೆಗೂ ನಮ್ಮ ಇಲಾಖೆ ಯೋಜನೆಗಳು ಹಾಗೆ.
SSY ಯೋಜನೆ ಅಂತ ಕೇಳಿದ್ರೆ ಅವ್ರೊಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ತಾಯಿ ಅಥವಾ ತಂದೆ ಕೋ ಅಪ್ಲಿಕೆಂಟ್ ಅಂದ್ರೆ ಜಾಯಿಂಟ್ ಅಕೌಂಟ್ ಓಪನ್ ಮಾಡಿ ಮಗು ಹೆಸರಲ್ಲಿ ವರ್ಷಕ್ಕೆ 500 ರೂಪಾಯಿಯಿಂದ 1.5 ಲಕ್ಷ ಇದು ಮಾಡಿಸ್ಕೊಂಡ್ರೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಇರತ್ತೆ. ಓಕೆನಾ? ನಿಮ್ಗೆ ಏನಾದ್ರೂ ದುಡ್ಡು ಬೇಕಂದ್ರೆ ಮಗುಗೆ ಓದಿಸ್ಬೇಕಾದ್ರೆ 18 ವರ್ಷ ವಯಸ್ಸಲ್ಲಿ ಬೇಕಿದ್ರೆ ನೀವು 50% ತಗೊಳ್ಬೋದು, ಮದ್ವೆ ಟೈಮಲ್ಲಿ 50% ತಗೊಬೋದು. ಸಣ್ಣ ಸಣ್ಣ ಉಳಿತಾಯ ಏನೇನ್ ಮಾಡ್ಬೋದು ಜನಸಾಮಾನ್ಯರು, ಸ್ಪೆಷಲಿ ಮಹಿಳೆಯರು FD ಮಾಡ್ಬೋದು. ವರ್ಷಕ್ಕೊಂದ್ಸಾರಿ FD ಇಂತಿಷ್ಟು, ಅದೇನ್ ಲಿಮಿಟ್ ಇಲ್ಲ, 1000 ರೂಪಾಯಿಂದ ಎಷ್ಟು ಲಕ್ಷ ಬೇಕಾದ್ರೂ ಇಡುವಂಥದ್ದು. Fixed deposit, RD ಎಷ್ಟು ಜನ ಮಾಡ್ಸಿದೀರಾ? ಇದು ಒಂದು ಉಳಿತಾಯದ ಯೋಜನೆ, ಅಂದ್ರೆ ರೆಕರಿಂಗ್ ಡೆಪಾಸಿಟ್. ಮಿನಿಮಮ್ 100 ರೂಪಾಯಿಂದ ಎಷ್ಟು ಬೇಕಾದ್ರೂ ಪ್ರತಿ ತಿಂಗಳು ಕಟ್ಬೋದು. ಎಷ್ಟು ಜನ ಮಾಡ್ಸಿದೀರಾ ಇಲ್ಲಿ? ವೆರಿ ಗುಡ್, 3 ಜನ ಮಾಡ್ಸಿದ್ದಾರೆ, ಗುಡ್. ಇದು ಕೂಡ ಒಳ್ಳೆ ರೇಟ್. ಒಂದೊಂದ್ ಬ್ಯಾಂಕ್ ಅಲ್ಲಿ ಒಂದೊಂದ್ ತರ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ. ನೆಕ್ಸ್ಟ್ ಈಗ ತುಂಬಾ ನಡೀತಾ ಇರೋದಂದ್ರೆ ಸೈಬರ್ ಕ್ರೈಮ್. ಯಾವ್ಯಾವ ರೀತಿ ನಡೀತಿದೆ? ಕೊರಿಯರ್ ಬಂದಿದೆ ಅಲ್ವಾ, OTP ಹೇಳಿ. OTP ಹೇಳಿದ್ರೆ ಏನಾಗತ್ತೆ?
ನಮ್ಮ ಅಕೌಂಟ್ ಅಲ್ಲಿರೋ ದುಡ್ಡೆಲ್ಲ ಹೋಗತ್ತೆ. ಮತ್ತೆ ಇನ್ನೂ ಒಂದು ಇಂಟರ್ನ್ಯಾಷನಲ್ ಸೈಬರ್ ಕ್ರೈಮ್, ಯಾವ್ದೋ ಒಂದು ಏರ್ಪೋರ್ಟ್ ಇಂದ ಕಾಲ್ ಮಾಡ್ತಾರೆ, ನಿಮ್ದು ಏನೋ ಡ್ರಗ್ಸು ಅದು ಇದು ಸೀಸ್ ಆಗಿದೆ, ನಿಮ್ಮ ಹೆಸರಲ್ಲಿ ಆಗಿದೆ, ನೀವು ಸಡನ್ ಆಗಿ ಇಷ್ಟು ಅಮೌಂಟ್ ಕಟ್ಟಬೇಕಾ? ಕೆಲವ್ರು ಗಾಬರಿ ಬಿದ್ದಿನೇ ತುಂಬಾ ಜನಕ್ಕೆ ನಾವು ಕೆಲವೊಂದು ಪಂಚಾಯತಿಯಲ್ಲಿ ಅವೇರ್ನೆಸ್ ಕೊಡಕ್ ಹೋದಾಗ ತುಂಬಾ ಜನ ಅವರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಮತ್ತೆ ಇದನ್ನ ಮಾಡೋರು ಕನ್ನಡದವರಲ್ಲ, ಹೊರಗಡೆ ಅವರು, ಇಂಗ್ಲೀಷು ಹಿಂದಿ ಅಲ್ಲೇ ಅವ್ರು ಮಾತಾಡ್ತಾರೆ. ದಯವಿಟ್ಟು ನಿಮ್ಗೆ ಇಂಗ್ಲೀಷು ಹಿಂದಿ ಬಂದ್ರೇನು ಆದಷ್ಟು ಕನ್ನಡದಲ್ಲೇ ಮಾತಾಡಿ. ಅವ್ರು ಎಷ್ಟೇ ನಿಮ್ಗೆ ಯಾವ ತರನಾದ್ರೂ ಮೋಡಿ ಮಾತುಗಳನ್ನ ಮಾತಾಡಿದ್ರು ನೀವು ಮಾತ್ರ ಅವರ ಭಾಷೆಯಲ್ಲಿ ಮಾತಾಡಕ್ಕೆ ಹೋಗ್ಬೇಡಿ. ನೀವೇ ಅವ್ರಿಗೆ ಆಟ ಆಡಿಸಿ. ನೀವು RBI ಇದಕ್ಕೆ ಹೋದ್ರೆ ವೆಬ್ಸೈಟ್ಗೆ, RBI ನಲ್ಲೇ ಸುಮಾರು ಈ ತರ ಕ್ರೈಮ್ಗಳ್ದು ನಿಮ್ಗೆ ವಿಡಿಯೋ ಸಿಗತ್ತೆ. ಇದು ನಮ್ಮನ್ನ ಉದ್ಧಾರನೂ ಮಾಡುತ್ತೆ, ಹಾಳು ಮಾಡುತ್ತೆ. ನಿಜನಾ ಸುಳ್ಳ ಅಲ್ವಾ? ಸೊ ಮಕ್ಕಳಿಗೆ ತುಂಬಾ ಅಟ್ರಾಕ್ಟಿವ್ ಇದು. ನಮ್ ಜೊತೆ ಕ್ಲೋಸ್ ಆಗಿರ್ತಾರೋ ಇಲ್ವೋ, ನಾವ್ ಎತ್ತ ಮಕ್ಕಳು ಇದ್ರ ಜೊತೆ ತುಂಬಾ ಕ್ಲೋಸ್ ಆಗಿರ್ತಾರೆ. ಇದ್ರಲ್ಲಂತೂ ಏನ್ ಆಪ್ಗಳಲ್ಲಿ ಲೋನ್ ತಗೊಳ್ಳಿ, 10,000 ತಗೊಳ್ಳಿ, ಇಮಿಡಿಯೇಟ್ ತಗೊಳ್ತಾರೆ. ನೆಕ್ಸ್ಟ್ ಅವರಿಂದ ಶುರುವಾಗತ್ತೆ, ಏನೋ ಲೋನ್ ಕಟ್ಟಿಲ್ಲ ಅಂದ್ರೆ ಬೇರೆಯವ್ರ ನಂಬರ್ ಕೊಟ್ಟಿರ್ತಾರೆ, ಅದೇನೋ ಬೇರೆ ಬೇರೆ ತರ ಎಲ್ಲ ಆಗಿದೆ. ಇವಾಗ ಬೇಡ, ನನ್ನ ಪರ್ಸನಲ್ ಮೀಟಿಂಗ್ ಅಲ್ಲಿ ಬೇಕಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಮತ್ತೆ ಇವಾಗ ಒಂದು ಮೆಸೇಜಸ್ ಬರ್ತಿದೆ ಬಡವ್ರಿಗೆ ಅಂತಾನೆ, ಸ್ಪೆಷಲಿ ಭಾರತೀಯರಿಗಾಗೇನೆ ಅತಿ ಕಡಿಮೆ ವೆಚ್ಚದಲ್ಲಿ ದೊಡ್ಡ ಮೊತ್ತದ ಇನ್ಶೂರೆನ್ಸ್ ಕೊಟ್ಟಿರೋದು ಅಂದ್ರೆ PMJJBY, PMSBY. ಇನ್ನೊಂದು ಪ್ರಧಾನ್ ಇದು. ಮತ್ತೆ ಈ 436 ರೂಪಾಯಿ ಏನ್ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಇದೆ, ಎನಿ ಟೈಪ್ ಆಫ್ ಡೆತ್ ಅಂದ್ರೆ ಯಾವುದೇ ರೀತಿಯ ಮರಣ ಸಂಭವಿಸಿದ್ರೇನು ನಾಮಿನಿಗೆ ಹೋಗುವಂತದ್ದು 2 ಲಕ್ಷ ರೂಪಾಯಿಗಳಾಗಿರುತ್ತೆ. ಇನ್ನೊಂದು PMSBY Pradhan Mantri Suraksha Bima ಯೋಜನೆ, 18ರಿಂದ 70 ವರ್ಷ ಇರೋರು ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಇದಕ್ಕೆ ಕೇವಲ 20 ರೂಪಾಯಿ ಇರುತ್ತೆ. Accidental insurance, not only road accident. ಏನ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂದ್ರೆ ಆಕಸ್ಮಿಕ ದುರ್ಘಟನೆಗಳು, ಅಂದ್ರೆ ನಮ್ಮ ಗಮನಕ್ಕೆ ಬಾರದೆ ನಡೆಯುವ ದುರ್ಘಟನೆಗಳನ್ನೆಲ್ಲ ಆಕ್ಸಿಡೆಂಟ್ ಅಂತಾನೆ ಕನ್ಸಿಡರ್ ಮಾಡೋದು. ಸಪೋಸ್ ಹಾವು ಕಚ್ಚಿ ಸಾಯೋದಿರ್ಬೋದು, ಮರದಿಂದ ಕೆಳಗಡೆ ಬಿದ್ದು ಕೆಲವರು ಗಾಬರಿಗೆನೆ ಸತ್ತೋಗ್ಬಿಡ್ತಾರೆ, ಅದು ಕೂಡ ಆಕ್ಸಿಡೆಂಟ್. ಯಾರು ಬೇಕು ಅಂತ ಮಾಡ್ಕೊಳಲ್ಲ. ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ಯಾರೋ ಗುದ್ಕೊಂಡು ಹೋಗ್ಬಿಡ್ತಾರೆ, ಇಲ್ಲ ಬಚ್ಚಲಲ್ಲಿ ಜಾರ್ ಬಿದ್ದು ಕೆಲವರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರೋ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ತುಂಬಾನೇ ಇದೆ. ಇದೆಲ್ಲ ಆಕ್ಸಿಡೆಂಟ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಸೊ ಈ ತರ ಡೆತ್ ಆದಾಗ ನಾಮಿನಿಗೆ ಹೋಗುವಂತದ್ದು 2 ಲಕ್ಷ ರೂಪಾಯಿ. ಸಪೋಸ್ ಆ ಆಕ್ಸಿಡೆಂಟ್ ಅಲ್ಲಿ ಒಂದು ಕೈ ಒಂದು ಕಾಲ್ ಏನಾದ್ರೂ ಊನ ಆದ್ರೆ, ನಾನ್ ಸಪೋಸ್ ನನ್ಗೆ ಏನಾದ್ರೂ ಆಯ್ತು ಅನ್ಕೊಂಡ್ರೆ ನನಗೆ ಬರೋ, ನಾನಿದ್ದಾಗ್ಲೇ ಬರೋ ಅಂತದ್ದು 1 ಲಕ್ಷ. ಸಪೋಸ್ ಎರಡು ಕೈ ಎರಡು ಕಾಲು ಏನಾದ್ರೂ ಊನ ಆದ್ರೆ ಪರ್ಮನೆಂಟ್ ಆಗಿ ಅದು ವರ್ಕ್ ಆಗ್ಬಾರ್ದು, ಅವಾಗ ಬರುವಂತದ್ದು 2 ಲಕ್ಷ ರೂಪಾಯಿ. ಯಾವುದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಲ್ಲಿ.